ನಾ ಪ್ರೇಮವೇ ನೀಲ, ನಾ ಪ್ರೇಮವೇ ನೀಲ. ಅಲ್ಲ, ಮುಸ್ತಫ ಬರ್ತಾನೆ ಅಂತ ಹೇಳಿದ್ದ, ಇನ್ನೂ ಯಾಕೆ ಬರ್ಲಿಲ್ಲ ಇವ?
ಈ ಮಟ ಏನ್ ಮಾಡಕತ್ತೀನಿ ಅಂತೀನಿ.
ಸರ್, ಮುಸ್ತಫ ಬರ್ತಾನೆ ಅಂತ ಹೇಳಿದ್ದ, ಅವನ್ ದಾರಿ ಕಾಯಕತ್ತೀನಿ, ಅವನ್ನ ವೇಟ್ ಮಾಡತ್ತೀನಿ
ಅವನ ನಂಬ್ರೆ ನಿನ್ ಕೈಗೆ ಚಂದೇ ಗತಿ ನೋಡು.
ಸರ್. ಹಂಗ ಅನ್ಬೇಡಿ ಸರ್, ಅವ ನನ್ನ ಸಿನಿಮಾದ ದೊಡ್ಡ ಹೀರೋಯಿನ್ ಮಾಡ್ತೀನಿ ಅಂತ ಹೇಳೋಣ
ಅಯ್ಯೋ ಅಯ್ಯೋ, ಅವ ನಿನಗೆ ಸಿನಿಮಾದಾಗ ಹೀರೋಯಿನ್ ಮಾಡ್ತಾನ ಇಲ್ಲ ಎಲ್ಲ ಏನ್ ಮಾಡ್ತಾನ ತಂಗೊತ್ತಿಲ್ಲ ನೋಡು.
ಸರ್. ಅವ ನನ್ನ ಸಿನಿಮಾದ ಹೀರೋಯಿನ್ ಮಾಡ್ತಾನೋ, ಎಲ್ಲಿ ಏನೇನು ಮಾಡ್ತಾನೋ ಅಂತ ಆ ರಮೇಶಪ್ಪನ ಮಗ ಭಗವಂತ ಹೆಂಗ್ ಗೊತ್ತ್ರಿ?
ಲೇ, ನಿನ್ ಬಾಯಿ ಹುಳ ಬೀಳಂತೀನಿ. ಆ ರಮೇಶನ್ ಮಗ ಭಗವಂತ ಅಲ್ಲ, ದೇವ್ರು ದೇವ್ರು.
ಹಾ ಹೌದ್ರಿ, ನಾ ಇಲ್ಲಿ ಆ ರಮೇಶನ್ ಮಗ ಭಗವಂತಗ ಅಂದ್ರೆ ಅಂತ ಮಾಡಿದ್ದೆ ರೀ, ಹಂಗ ತಿಳ್ಕೊಂಡಿದ್ದೆ ನೋಡ್ರಿ.
ಅದು ಬಿಟ್ಟಾಕ ಇನ್ನು ಮಟ್ಟ ನಿನ್ನ ಡ್ಯಾನ್ಸಿಂಗು ಸಿಂಗಿಂಗು ಎಲ್ಲಿ ಮಟ್ಟ ಬಂದೈತೆ ಅಂತೀನಿ.
ಹಾ, ಏನಿಲ್ಲ ಸರ, ಹೊಸ್ದಾಗಿ ಶುರು ಮಾಡ್ಕೊಂಡಲ್ರಿ, ಒಂದ್ ಚೂರ್ ಚೂರ ಕಲಿಯಾಕತ್ತ ನೋಡ್ರಿ.
ಹಂಗಾದ್ರ ನಿನಗೆ ಒಂದ್ ನಾ ಡೈಲಾಗ್ ಹೇಳ್ತೀನಿ, ಹಂಗೆ ಮಾಡ್ತೀನಿ ಅಂತ ನಾನ್ ನೋಡೇ ಬಿಡ್ತೀನಿ ನೋಡು.
ಹಾ, ನೀವು ನನಗೆ ಹೇಳ್ಕೊಡ್ತೀರ?
ಹೌದ್ ಮತ್ತ
ಆತ್ರ ಆತ್ರ ನೀವ್ ಹೆಂಗ್ ಹೇಳ್ಕೊಡ್ತೀರ ಹಂಗ ಮಾಡ್ತೀನಿ ಹೇಳ್ರಿ.
ನೋಡ, ಡೈಲಾಗ್ ಹೇಳೋಕ್ಕಿಂತ ಮೊದ್ಲೇ ಒಂದು ಮಂತ್ರ ಹೇಳ್ಬೇಕು ನೋಡು.
ಹಾ ಹಾ, ಮಂತ್ರ ಮಂತ್ರ ಸರಿ ಹೇಳ್ರಿ ಸರ್. ಏನ್ ಸರ್, ಕಿಸೆದಾಗಿಂದ ನಿಂಬೆ ತಗದಲ್ರಿ ಎದಕ್ಕಿದ?
ನೀನ್ ನೋಡಿ ಮಾಡ್ಲಿಕ್ಕ ನಾ ಸುಮ್ಮನೆ ನಿಂತಿರೋ ಇದು ಹಿಡ್ಕೊಂಡು ಮಂತ್ರ ಹೇಳ್ಬೇಕು, ಆಮೇಲೆ ಆಕ್ಟಿಂಗ್ ಗಾಟಿನೇ ಹೇಳ್ತೀನಿ.
ಹಾ, ಗಟ್ಟಿ ಹಿಡ್ಕರಿ. ಹಾ, ಮಾಡ್ರಿ ಮಂತ್ರ.
ಕುಲ ಕಂತೀನಿ, ಕಾಲ್ ಕಾಲಿನಿ, ಯಾವ ಮನೆ ಮನೆ ಸ್ಥಾನದಲ್ಲಿ ಚಂಡಿ ಚಾಮುಂಡಿ ಆ
ಹಾ ಹ್ಮ್, ಲಿಂಬೆ ಹಣ್ಣು ಹಿಡ್ಕೊಂಡು ಸರಿ ಹೋಗ್ರಿ. ಅಲ್ಲ, ಲಿಂಬೆ ಹಣ್ಣು ಹಿಡ್ಕೊಂಡು ಮಂತ್ರ ಮಾಡಾತ್ರಿ ಅಂದ್ರ ಪಕ್ಕ ನಿಮ್ಮ ಮೈಯ ನಿತ್ಯಾನಂದ ಸ್ವಾಮಿನ ಬಂದಿರ್ಬೇಕಂತ.
ನಿತ್ಯಾನಂದ ಸ್ವಾಮಿ ಅಲ್ಲ ಅಲ್ಲ ಅಲ್ಲ, ಪಕ್ಕದ ಮನೆ ಕೃಷ್ಣಾನಂದ ಸ್ವಾಮಿ ಬಂದಾನ.
ಹಾ, ಮಂತ್ರ ಹೇಳಾಕತ್ತಿದ್ರೇನ? ಇದು ಎಂತ ಮಂತ್ರ ರೀ? ಬರೀತ್ ಬಿಡ್ರಿ, ಇದು ಅಡ್ಡಿ ಇಲ್ಲ.
ಏ ಮಂತ್ರ ಈ ಸೈಡಿನ ಮಂತ್ರ ಇದೆ.
ಈ ಸೈಡಿಂದ ಆ ಸೈಡಿನ ಬೇರೆ ಇರ್ತದ ನಂಗೆ.
ಆ ಬೇಡ, ಈ ಸೈಡ್
ಹುದಲ್ಲ ಹುದಲ್ಲ.
ಉದಲ ಉದಲ ಅಲ್ಲ, ಇದು ಉದಲ ಉದಲ ನಿಮ್ ಸೈಡ್.
ಹಾ, ಹಂಗ್ರಿ ಸರ್.
ಹಾ, ಮತ್ತೇನಿಲ್ಲ, ಈಗ ಮಂತ್ರ ಶುರು ಶುರು ಮಾಡಾಗಿದೆ.
ಮತ್ತೇನ್ರಿ? ಹಾ,
ಈಗ ನೀನು ಆಕ್ಟಿಂಗ್ ಶುರು ಮಾಡು.
ಏ ಅಲ್ರಿ, ಆಕ್ಟಿಂಗ್ ನೀವು ಹೇಳಕ್ ಕೊಟ್ಟಿಲ್ಲ, ಆಕ್ಟಿಂಗ್ ಶುರು ಮಾಡಂದ್ರ ಏನ್ ಮಾಡ್ಬೇಕಂತೀನಿ ನಾನು?
ಓಹೋ, ನಾ ಆಕ್ಟಿಂಗ್ ಹೇಳಿಲ್ಲಲ್ಲ, ನಾ ಹೇಳ್ದಂಗೆ ಹೇಳ್ಬೇಕು ನೋಡು.
ಹಾ, ಹೇಳ್ಕೊಡ್ರಿ. ಹಾ, ನಿಮ್ ನಿಂಬೆಹಣ್ಣು ಒಳಗೆ ಇಟ್ಕೋರಿ.
ಅದು ಇಟ್ಕೊಳ್ಳೋದಲ್ಲ, ಯಾವತ್ತಿದ್ರ ಎರಡೆರಡು ತೆಗಿತೀನಿ, ನಾ ಒಂದೇ ತೆಗಿತೀನಿ ಸದ್ಯಕ್ಕೆ.
ಹಾ ಹಾ, ಸಾಕ್ರಿ ಸಾಕ್ರಿ.
ಪ್ರಾಣಕಂತ ನೀನಂದ್ರೆ ನಂಗೆ ತುಂಬಾ ಇಷ್ಟ.
ಹಾ,
ನೀ ಹೇಳಿ ನೋಡು.
ಪ್ರಾಣಕಾಂತ, ನೀನಂದ್ರೆ ನಂಗೆ ತುಂಬಾ ಇಷ್ಟ.
ಚಲೋ ಐತ್ರಿ.
ಸರಿ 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 ಸರಿ, ನಾವಿಬ್ರು ಬೇಗನೆ ಮದುವೆ ಆಗ್ಬಿಡೋಣ.
ಹಾ ಯಪ್ಪ ಜೋಕುಮಾರ, ಮನ್ಯಾಗಿರೋ ಹೆಂಡತಿಗೆ ಏನ್ ಹೇಳ್ತಿದಿ? ಮೊದಲ ಮದುವೆ ಆಗಿರಿ, ಮತ್ತೊಂದ್ ಮದುವೆ ಬೇಕಾ ನಿಮ್ಗೆ?
Acting acting.
Acting ಸರಿ, ಏನನ್ಬೇಕು?
ಹಾ, ನಾವಿಬ್ರು ಬೇಗನೆ ಮದುವೆ ಆಗ್ಬಿಡೋಣ.
ನಾವಿಬ್ರು ಬೇಗ ಮದುವೆ ಆಗ್ಬಿಡಿ.
ಸರಿ, ಮದುವೆ ಆಗಿ ಆ ಬಾವಿಲಿ ಬಿದ್ದು
ಏ ಹೋಗ್ರಿ, ಮದುವೆ ಆದ ಮೇಲೆ ಎಂತೆಂತ ಕಾರ್ಯಕ್ರಮ ಇರ್ತಾವು ಎಂತಾನ ಆಳ ಬಾವಿ ಅಂತೀರಲ್ರಿ ನೀವು.
ನಾ ಹೇಳ್ದಂಗೆ ಸುಮ್ಮನೆ ಹೇಳ್ಬೇಕು ನೋಡ.
ಆಕ್ಟಿಂಗ್
ಹಾ, ಆಕ್ಟಿಂಗ್ ಆಕ್ಟಿಂಗ್ ಮತ್ತೆ ಅಂತ ತಿಳ್ಕೊಂಡು
ಹಾಳಾಗೋಗ್ಲಿ. ಮದುವೆ ಆದ ಮೇಲೆ ನೀವು ಫಸ್ಟ್ ಬಾವಿ ಬಿಡ್ರಿ, ನಿಮ್ ಹಿಂದೆ ನಾ ಬಾವಿ ಬೀಳ್ತೀನಿ, ಪಟ್ಟ ಬಾವಿ ಬೀಳೋಣ.
ಫಸ್ಟ್ ಬಾರಿ ಬಿಡು.
ಹಾ
ಹಂಗಾದ್ರೆ ಆವಾಗ ಮುತ್ತಪ್ಪ ಇದ್ದದ್ ನೋಡು.
ಇದ್ದದ್ದ.
ಹಾ, ಆವಾಗ ನೀನ್ ಚಲೋ ಹಾಡು ಹೇಳಿದ್ ನೋಡು.
ಹ್ಮ್
ಆ ಹಾಡು ಹಾಡು ನೋಡು, ನಾವು ಕುಣಿಯೋಣ ಸ್ವಲ್ಪ ಎಷ್ಟೇ ಆಗುತ್ತೆ.
ಮುತ್ತಪ್ಪ ಇದ್ದದ್ದ ನೋಡು, ಅವನ ಜೊತೆ ನೀ ಹಾಡಿದ್ದೆ ನೋಡು, ಅದನ್ನ ಈಗ ಒಂದು ಹಾಡಿ ಬಿಡ, ನಾವು ಚಲೋ ಡ್ಯಾನ್ಸ್.
ಏ ಏ, ಏ, ಏನ್ ಹೇಳಕ್ಕಾಗ್ತೀನಿ ನೀನು?
ನೀವ್ ಹೇಳ್ಕೊಟ್ಟಂಗ ಡೈಲಾಗ್ ಹೇಳಕತ್ತೀನ್ರಿ.
ಹೇಳಕ್ಕಲ್ಲ, ರಿಯಲ್ ರಿಯಲ್.
ಹಾ ಹಾ ಅಂದ್ರೆ ನೀವು ಡ್ಯಾನ್ಸ್ ಮಾಡೋಕ್ ನನ್ ಜೊತೆಗೆ
ಹಾ ಹಾ, ಮತ್ತೇನಂತ ತಿಳ್ಕೊಂಡೆ?
ಹಂಗಂದ್ರೆ ಸರಿ, ಹಂಗೆ ತರ ಮತ್ತ ಬೀಳಿ ಒಂದ
ಸೂತ್ರಧಾರ.
ನನಗ್ ಮ್ಯಾಚ್ ಆಗಲ್ಲ ಇದು.
ಇದು ರಿಮಿಕ್ಸ್ ಮಾಡಿದ್ದು ಅಲ್ಲಪ್ಪ, ರಿಮಿಕ್ಸ್ ಮಾಡಿರವ್ರ ಅವ್ರ ತಪ್ಪಲ್ಲ.
ಸೂತ್ರ ಅಂದ್ರ ಮತ್ತ ಹಾ
ಅವ ಹಾಕೊಂಡಿದ್ದು ರೀಲ್ ನೋಡು, ಕೊಟ್ಟಿದ್ದು ಅದು ಬಿಟ್ಟು ಬೇರೆ ಹಾಕ್ಬಿಟ್ಟಿ ಅವ.
ಹಾ ಅಲ್ಲ ಅದಂತ ನಾನ್ ನೋಡ್ರಿ, ಯಾವಾಗ ಹುರುಪನಾಗಿರ್ತೀವಿ ನಾವು, ಒಂದು ಶೋಕ ಹಾಕಿ ಬಿಡ್ರಿ, ಎಲ್ಲಿ ಹೋಗ್ಲ ಕಣ್ಣಿಗೆ ಬರಲ್ಲ ನನಗೆ.
ಈಗ ರಿಯಲ್ ಸ್ಟಾರ್ಟ್ ಮಾಡಪ್ಪ.
ಹಂಗ.
Once more. ಬೇಕು ನಮಗ.
ಏ ಹುಡುಗಿ, ಯಾಕೆ ಹಿಂಗಾಡ್ತಿ ಮಾತಲ್ಲಿ ಮಳ್ಳ?